ನಮ್ಮ ನಾಯಕರಿಗೆ, ನನ್ನ ಕ್ಷೇತ್ರ ಜನರಿಗೆ ಮೊದಲು ಮನವಿಯನ್ನು ಮಾಡಿದ್ದೆ. ನಾನು ನಾನು ಕೆಲಸ ಮಾಡಕ್ಕೆ ರೆಡಿ ಇದೀನಿ, ನೀವು ಹತ್ತು ಹಲವಾರು ನೂರು ಕೆಲಸ ಹೇಳ್ಬೇಡ್ರಿ, ನಿಮ್ಮ ಗ್ರಾಮದ ಇಂಪಾರ್ಟೆಂಟ್ ಇರುವಂಥ ಒಂದ್ ಎರಡು ಕೆಲಸ ಹೇಳ್ರಿ, ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಇದ್ದು ಮಾಡ್ತೀನಿ ಅನ್ನೋಂಥ ಮಾತನ್ನ ನಾನು ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಕಾಮಗಾರಿಗಳನ್ನು ನಾನು ಪೂಜೆಯನ್ನು ಮಾಡಿದ್ದೀನಿ. ಎಲ್ಲಿ ಅವಶ್ಯಕತೆ ಅದ ಅವು ಅವಶ್ಯಕತೆ ಇರುವಂಥ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಅದೇ ರೀತಿ ತಮಗೆಲ್ಲ ಗುರ್ತಿರ್ಲಿ, ಈ ರಾಜ್ಯದಲ್ಲಿ ಒಂದು ಏನೈತಂದ್ರ ದಯವಿಟ್ಟು ನೀವು ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳ್ರಿ. ಏನೈತಂದ್ರ ಒಂದು ಟ್ರೆಂಡ್ ಆಗಿಬಿಟ್ಟದ. ಏನ್ ಟ್ರೆಂಡಪ್ಪ? ಜನತಾದಳ ಅಂದ ಕೂಡಲೇ ಒಕ್ಕಲಿಗರ ಪಾರ್ಟಿ, ಬಿ ಜೆ ಪಿ ಅಂದ ಕೂಡಲೇ ಲಿಂಗಾಯತರ ಪಾರ್ಟಿ, ಕಾಂಗ್ರೆಸ್ ಅಂದ ಕೂಡಲೇ ಹಿಂದುಳಿದವರ ಪಾರ್ಟಿ ಅಂತ ಹೇಳಿ. ಆದ್ರ ನಾ ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ, ನಮ್ಮ ಪಾರ್ಟಿ ಒಕ್ಕಲಿಗರ ಪಾರ್ಟಿನೂ ಅಲ್ಲ, ಯಾರ ಪಾರ್ಟಿನೂ ಅಲ್ಲ. ಒಕ್ಕಲಿಗರ ಅಂದ್ರೆ ರೈತರು. ನಮ್ಮ ಪಾರ್ಟಿ ಯಾವ್ದಾರ ಇದ್ರು ಅದು ರೈತರ ಪಾರ್ಟಿ ಅಂತ ನಾವು ಬಹಳ ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತಿನ ದಿವಸ ಯಾವಾಗ ಯಾವಾಗ ಜನತಾದಳದ ಸರ್ಕಾರ ಬಂದದ, ಆ ರೈತರಿಗೆ ಆ ಭಗವಂತ ಸಹಿತ ಕರುಣೆ ತೋರ್ಯಾನ, ಒಳ್ಳೆ ಮಳಿ ಬೆಳೆ ಆಗ್ಯದ. ಅದೇ ರೀತಿ ರೈತರ ಸಾಲ ಮನ್ನಾ ಆಗಿರ್ಬೋದು. ಇವತ್ತು ಆಲ್ಮಟ್ಟಿ ಡ್ಯಾಮನ್ನ ಕಟ್ಟದಂತವ್ರು ಯಾರು ಇದ್ರ ಅವತ್ತ ದೇವೇಗೌಡರು ಪ್ರಧಾನ ಮಂತ್ರಿ ಆದ್ರ ಇವತ್ತು ಆಲ್ಮಟ್ಟಿ ಆಗ್ಯದ ಬಂಧುಗಳೇ. ಆ ಆಲ್ಮಟ್ಟಿ ಆಗ್ಯದ ಅಂತ ಹೇಳಿ ಕೆನಲ್ಗಳ ಮುಖಾಂತರ ಅಲ್ಪ ಸ್ವಲ್ಪ ನಮ್ಗೆ ನೀರು ಬರಾಕತ್ತಾವ. ಇಲ್ಲಿ ನಾ ಭಾಷೆಯನ್ನ ಕೊಡ್ಲಿಕ್ಕೆ ಬಯಸ್ತೀನಿ, ಮುಂದಿನ ಚುನಾವಣೆಯಲ್ಲಿ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಎನ್ ಡಿ ಎ ಸರ್ಕಾರ ಬಂದಿದ್ದೆ ಕರೆ ಆದ್ರ ನಿಮಗೆ ಮಾತನ್ನ ಕೊಡ್ತೀನಿ, ಈ ಡ್ಯಾಮನ್ನ ಯಾ ಐದ್ನೂರ ಇಪ್ಪತ್ನಾಲ್ಕಕ್ಕೆ ಏರಿಸಿ ಇಡೀ ಜಿಲ್ಲಾ ಸಮುದ್ರ ನೀರಾವರಿ ಮಾಡ್ತೀವಿ ಅನ್ನೋಂಥ ಮಾತನ್ನು ಇಲ್ಲಿ ನಾ ಘಂಟಾಘೋಷವಾಗಿ ಹೇಳ್ತೀನಿ ಬಂಧುಗಳೇ. ಯಾಕಂದ್ರೆ ನಾವು ರೈತರ ಪರವಾಗಿರುವಂಥವ್ರು, ನಿಮ್ಗೆಲ್ಲ ಗುರ್ತಿರ್ಲಿ. ಇಲ್ಲಿ ನಿಮ್ಗೆ ಕೇಳಿಕ್ ಬಯಸ್ತೀನಿ ನಾನು, O B C vote O B C vote ಇಂದ ಲೀಡರ್ ಅಂತ ಹೇಳ್ಕೊತಾರೆ ಕಾಂಗ್ರೆಸ್ನವ್ರು. ದಯವಿಟ್ಟು ನಡು ಸನ್ಮಾನ ಮಾಡಿ ಸಭೆಗೆ ಏನ್ ಬಿಡ್ರಿ. ಏನೈತಂದ್ರ ನಿಮ್ಗೆ ಹೇಳಕ್ ಬಯಸ್ತೀನಿ, ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದ ದೇವೇಗೌಡರು, ಹೌದಾ? ಈ ಹಿಂದಿನ ಸರ್ಕಾರದವರು ಆ ರಿಸರ್ವೇಶನ್ ಅಂತ ತೆಗೆದ್ರು. ಆ ತೆಗೆದ ಮ್ಯಾಗ ಇವತ್ತಿಗೆ ಎರಡು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದು ಅಲ್ಪಸಂಖ್ಯಾತ ಬಂಧುಗಳಿಗೆ ನಾಲ್ಕು ಪರ್ಸೆಂಟ್ ಯಾಕೆ ಕೊಡ್ಲಿಲ್ಲ ಅವ್ರು? ಯಾರೇ ಬ್ಯಾಡ ಅಂದೇವ ನಾವು? ಇಲ್ಲ, ಸುಮ್ಮ ವೋಟ್ ಬ್ಯಾಂಕ್ ಸಂಬಂಧ ನಾವು ಒ ಬಿ ಸಿ ಮಾಡ್ತೀವಿ, ಅಲ್ಪಸಂಖ್ಯಾತರು ನಮ್ಮವ್ರನ್ನಂತ. ಆದ್ರೆ ಅಭಿವೃದ್ಧಿ ಕಾರ್ಯಗಳು ಏನಿಲ್ಲ. ಈ ರಾಜ್ಯದಾಗ ಸಾಮಾಜಿಕ ನ್ಯಾಯ ಸಿಗ್ಬೇಕು, ಈ ರಾಜ್ಯಕ್ಕೆ ಒಳ್ಳೇದಾಗ್ಬೇಕನ್ನಂತ ವಿಚಾರ ಇಟ್ಕೊಂಡು ಹೊಂಟಂತ ಏಕೈಕ ಪಾರ್ಟಿ ಯಾವ್ದಾರು ಇದ್ರೆ ಅದು ಜಾತ್ಯತೀತ ಜನತಾದಳ ಅಂತ ನಾವು ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತಿನ ದಿವಸ ನಮ್ ನಿಖಿಲ್ ಕುಮಾರಸ್ವಾಮಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಪಾಪ ಮೂರ್ ಸತಿ ಸೋತ್ರು ಅವ್ರು. ಮೂರ್ ಸತಿ ಸೋತಾಗ ಕಳೆದ ಚನ್ನಪಟ್ಟಣ ಚುನಾವಣೆಯಲ್ಲಿ ನಾವು ಸಾಕಷ್ಟು ಅವ್ರು ಮನವಿಯನ್ನು ಮಾಡಿದ್ರು ನಮ್ಗ, ದೇವೇಗೌಡರಿಗೆ, ಕುಮಾರಣ್ಣಗ, ಎಲ್ಲ ನಾಯಕರಿಗೂ ಹೇಳ್ಕೊಂಡ್ರು ಅವ್ರು, ಬೇಡ ಇವತ್ತಿನ ಚುನಾವಣೆ ನಾವು ಸೋಲ್ತೀವಿ, ನಾನ್ ನಿಂದ್ರಂಗಿಲ್ಲ, ಯಾರಿಗಾರ ಕಾರ್ಯಕರ್ತರಿಗೆ ಕೊಡು ಅಂತ ಮಾತನ್ನ. ಅವಾಗ ಕುಮಾರಸ್ವಾಮಿ ದೇವೇಗೌಡರು ಏನ್ ಹೇಳಿದ್ರಂದ್ರ, ಅದು ಸೋಲು ಚುನಾವಣೆ ಐತಿ, ನೀನೇ ನಿಂದಿರ್ಬೇಕಂತೇಳಿ ನಿಂದಿರ್ಸಿ ಅವ್ರನ್ನ ಸೋಲ್ಸಿದ್ರು ಬಂಧುಗಳೇ. ಆದ್ರೂ ಆ ಮನುಷ್ಯ ಸೋತಿಂದ ಕುಗ್ಗಿಲ್ಲ, ಆ ಮತ್ ಗಟ್ಟಿಯಾಗ್ಯಾನವ. ಗಟ್ಟಿಯಾಗಿ ಈ ರಾಜ್ಯದಾಗ ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡ್ಬೇಕು, ನಾವು ಜನತಾದಳವನ್ನ ಕಟ್ಬೇಕು, ನಾವು ಈ ಸರಿ ಮತ್ತೆ ಎನ್ ಡಿ ಎ ಗೌರ್ಮೆಂಟ್ ತರ್ಬೇಕನ್ನಂತ ವಿಚಾರ ಇಟ್ಕೊಂಡು ಹೊಂಟಂತ ಏಕೈಕ ವ್ಯಕ್ತಿ ಯಾರು ಇದ್ರ ಅದು ನಿಖಿಲ್ ಕುಮಾರಸ್ವಾಮಿ ಅಂತ ನಾವು ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತು.
ಭಾಗವಹಿಸಿರ್ತಕ್ಕಂಥದ್ದು. ಇವತ್ತು ಪಕ್ಷದ ಮೇಲೆ ನೀವೆಲ್ಲರೂ ಇಟ್ಟಿರ್ತಕ್ಕಂಥ ಅಭಿಮಾನ ಇವತ್ತು ನಿಮ್ಮಲ್ಲಿ ನಾವೇನು ಕಾಣ್ತಾ ಇದ್ದೇವೆ. ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಸದಸ್ಯತ್ವವನ್ನ ನೋಂದಾಯಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಈ ಪ್ರವಾಸವನ್ನ ಏನು ಕೈಗೆತ್ಕೊಂಡಿದ್ದೇವೆ. ಒಂದ್ ಕಡೆ ಸದಸ್ಯರನ್ನ ಪಕ್ಷದತ್ತ ಸೆಳಿತಕ್ಕಂಥದ್ದಕ್ಕೆ ಪಕ್ಷದ ಮೆಂಬರ್ಶಿಪ್ ಡ್ರೈವ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇವೆ. ಐವತ್ತು ಲಕ್ಷ ಗುರಿಯನ್ನ ಈಗಾಗಲೇ ನಾವು ಹೊಂದಿರತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಉತ್ತಮವಾದಂಥ ಸದಸ್ಯತ್ವ ನೋಂದಣಿಯ ಕಾರ್ಯಕ್ರಮ ರಾಜ್ಯಾದ್ಯಂತ ಬಹಳ ಯಶಸ್ವಿಯಾಗಿ ಸಾಗ್ತಾ ಇದೆ. ಇವತ್ತಿನ ಈ ಕಾರ್ಯಕ್ರಮ ತಾವೆಲ್ಲರೂ ಕೂಡ ತಾಲೂಕಿನಾದ್ಯಂತ ಹಳ್ಳಿ ಹಳ್ಳಿಗಳಿಂದ, ನಗರ ಪ್ರದೇಶದಿಂದ ತಾವೆಲ್ಲರೂ ಬಂದು ಸೇರಿ ಜನತಾದಳ ಪಕ್ಷದ ಪರವಾಗಿ ನಾವೆಲ್ಲರೂ ಇದ್ದೇವೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ತುಂಬಿಸ್ತಾ ಇರ್ತಕ್ಕಂಥ ಎಲ್ಲ ದೇವರಹಿಪ್ಪರಗಿ ತಾಲೂಕಿನ ಮಹಾ ಜನತೆಗೆ, ಕಾರ್ಯಕರ್ತ ಬಂಧುಗಳಿಗೆ, ಮತ್ತೊಮ್ಮೆ ಇಲ್ಲಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಜಣ್ಣ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು, ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಜೊತೆಯಲ್ಲಿ ಈ ಕಾರ್ಯಕ್ರಮದ ಎಲ್ಲ ಸುದ್ದಿಯನ್ನ ಜಿಲ್ಲೆಯ ಜನತೆಗೆ ಬಿತ್ತರಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಮಾಡ್ತಕ್ಕಂಥ ಜಿಲ್ಲೆಯ ಎಲ್ಲ ನನ್ನ ಆತ್ಮೀಯ ಮಾಧ್ಯಮದ ಮಿತ್ರರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹಳ ಜನ ಒಂದು ಅನ್ಕೊಂಡಿದ್ದಾರೆ, ರಾಜಣ್ಣವರು ಕೂಡ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಜನತಾದಳ ಪಕ್ಷ ಅಂದ್ರೆ ಕೇವಲ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಅಂತ ತಪ್ಪು ಪರಿಕಲ್ಪನೆಯನ್ನ ಕೆಲವೊಂದಷ್ಟು ವ್ಯಕ್ತಿಗಳು ಸಾರ್ವಜನಿಕ ವಲಯದಲ್ಲಿ ಇಲ್ಲಿವರೆಗೂ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಆದರೆ ನಾನೊಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಚುನಾವಣೆಯ ಇತಿಹಾಸಗಳು ನಾವು ತೆಗೆದು ನೋಡಿದಂಥ ಸಂದರ್ಭದಲ್ಲಿ ಫಲಿತಾಂಶ ಯಾವಾಗ ಜನತಾದಳ ಪಕ್ಷಕ್ಕೆ ಮೂವತ್ತೇಳು, ನಲವತ್ತು, ಇಪ್ಪತ್ತೆಂಟು, ಈಗ ಹತ್ತೊಂಬತ್ತು ಸ್ಥಾನಗಳನ್ನ ಈ ಚುನಾವಣೆಯಲ್ಲಿ ಪಡೆದಿರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಹಳೇ ಮೈಸೂರು ಪ್ರಾಂತ್ಯದಲ್ಲಿ ಎಷ್ಟು ಸ್ಥಾನವನ್ನ ಗಳಿಸಿದ್ದೇವೋ ಅಷ್ಟೇ ಸ್ಥಾನ ಕಲ್ಯಾಣ ಕರ್ನಾಟಕ ಹಾಗೂ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಶೇಕಡ ನಲವತ್ತರಿಂದ ಐವತ್ತು ಪರ್ಸೆಂಟು ಶಾಸಕರನ್ನ ನೀವೆಲ್ಲರೂ ಕೂಡ ನಮಗೆ ಆಶೀರ್ವಾದ ಮಾಡಿ ಜನತಾದಳ ಪಕ್ಷಕ್ಕೆ ಒಂದು ಬೆಂಬಲವಾಗಿ ನಿಂತಿದ್ದೀರಿ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಈಗಾಗಲೇ ರಾಯಚೂರು, ಬೀದರು, ಯಾದಗಿರಿ, ಜೊತೆಯಲ್ಲಿ ಕಲಬುರಗಿ, ಈ ರೀತಿ ಅನೇಕ ಜಿಲ್ಲೆಗಳಿಗೆ ಈಗಾಗಲೇ ಮೊದಲನೇ ಹಂತದ ಈ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಭೇಟಿಯನ್ನ ಕೊಟ್ಟಿದ್ದೇವೆ. ಇವತ್ತು ವಿಶೇಷವಾಗಿ ಕಿತ್ತೂರು ಕರ್ನಾಟಕದ ವಿಜಯಪುರ ಜಿಲ್ಲೆಗೆ ಇವತ್ತೇನು ಬಂದು ನಿಂತಿದ್ದೇವೆ. ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳಲ್ಲಿ, ಇಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ನನಗೆ ಆಗಿರ್ತಕ್ಕಂಥ ಮನವರಿಕೆ, ವಿಶೇಷವಾಗಿ ವಿಜಯಪುರ ಜಿಲ್ಲೆ, ಹಾಸನ್ ಜಿಲ್ಲೆ, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ ಯಾವ ರೀತಿ ಜನತಾದಳ ಪಕ್ಷ ಬಹಳ ಸುಭದ್ರವಾಗಿ ಇದೆ ಅಂತಕ್ಕಂಥದ್ದನ್ನ ಪಕ್ಷದ ಕಾರ್ಯಕರ್ತರು ಭಾವಿಸ್ತಾರೋ ಅದೇ ರೀತಿ ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಬಹುಶಃ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ಮಂಡ್ಯದಲ್ಲಿ, ರಾಮನಗರದಲ್ಲಿ, ಮೈಸೂರಿನಲ್ಲಿ, ತುಮಕೂರಿನಲ್ಲಿ, ಕೋಲಾರ್ನಲ್ಲಿ, ಚಿಕ್ಕಬಳ್ಳಾಪುರನಲ್ಲಿ ನಾವು ಅತಿ ಹೆಚ್ಚು ಸ್ಥಾನವನ್ನು ಗಳಿಸ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ಇದೆಯೋ ಅದಕ್ಕಿಂತ ನೂರು ಪಟ್ಟು ಹೆಚ್ಚು ಆತ್ಮವಿಶ್ವಾಸ ವಿಜಯಪುರ ಜಿಲ್ಲೆಯಲ್ಲಿ ನಿಮ್ಮೆಲ್ಲರ ಹೃದಯವನ್ನ ಜನತಾದಳ ಪಕ್ಷದ ಅಭ್ಯರ್ಥಿಗಳು ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡೆಯುವ ಮೂಲಕ ಒಂದು ಹೊಸ ರಾಜಕೀಯ ಇತಿಹಾಸವನ್ನ ಜಿಲ್ಲೆಯ ಜನತೆ ಜನತಾದಳ ಪಕ್ಷಕ್ಕೆ ಬೆಂ ಬೆಂಬಲವಾಗಿ ಮುಂದಿನ ಚುನಾವಣೆಗಳಲ್ಲಿ ನಿಲ್ತಕ್ಕಂಥದ್ದನ್ನ ಬಹುಶಃ ನಾನು ಅತ್ಯಂತ ನಂಬಿಕೆಯನ್ನ ಇಟ್ಕೊಂಡಿದ್ದೇನೆ. ನಾವೆಲ್ಲರೂ ನೋಡ್ಬೋದು, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಎಲ್ಲೋ ಒಂದು ಕಡೆ ಕಲ್ಯಾಣ ಕರ್ನಾಟಕ ಮತ್ತೆ ಕಿತ್ತೂರು ಕರ್ನಾಟಕದಲ್ಲಿ ಹೆಚ್ಚಾಗಿ ಆ ಒಂದು ಅಭಿವೃದ್ಧಿಯ ವೇಗವನ್ನ ನಾವಿಲ್ಲಿ ಒಂದ್ಗೂ ಕಾಣ್ಲಿಕ್ಕಾಗಿಲ್ಲ. ನಿನ್ನೆಯ ದಿನ ಅಷ್ಟೇ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹಾದಿಯಾಗಿ ಸರ್ಕಾರ ಒಂದು ದೊಡ್ಡ ಸಾರ್ವಜನಿಕ ಸಭೆಯನ್ನ ಆಯೋಜನೆ ಮಾಡ್ಕೊಂಡಿದ್ರು. ಅದರಲ್ಲಿ ನಿನ್ನೆಯ ದಿನ ಕೆಲವೊಂದಷ್ಟು ಕಡೆ ಶಂಕುಸ್ಥಾಪನೆಗಳು, ಕೆಲವೊಂದಷ್ಟು ಕಡೆ ಭೂಮಿ ಪೂಜೆಯನ್ನ ನೆರವೇರಿಸುವ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹತ್ತತ್ರ ನಾಲ್ಕೂವರೆ ಸಾವಿರ ಕೋಟಿಯಷ್ಟು ಅನುದಾನವನ್ನ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಅಂತಕ್ಕಂಥದ್ದನ್ನ ಘೋಷಣೆಯನ್ನ ಮಾಡಿದ್ದಾರೆ. ಆದರೆ ಇವತ್ತು ಕೇವಲ ನೀವು ಶಂಕುಸ್ಥಾಪನೆ ಮಾಡಿ ಭೂಮಿ ಪೂಜೆಯನ್ನ ನೆರವೇರಿಸಿದ ತಕ್ಷಣ ನೀವು ಕೊಟ್ಟಿರ್ತಕ್ಕಂಥ ಈ ಮಾತುಗಳು ಕಾರ್ಯಗತ ಆಗ್ಲಿಕ್ಕೆ ಸಾಧ್ಯವ ಅಂತಕ್ಕಂಥದ್ದನ್ನ ಇವತ್ತು ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಇದೇ ತರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಂಪೂರ್ಣ ಸಚಿವ ಸಂಪುಟ ಕೂತು ಅಲ್ಲೂ ಮೂರುವರೆ ಸಾವಿರ ಕೋಟಿಯಷ್ಟು ಅನುದಾನವನ್ನ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಕೊಡ್ತೇವೆ ಅಂತಕ್ಕಂಥದ್ದನ್ನ ಘೋಷಣೆ ಮಾಡಿ ಬಂದ್ರು. ಅಲ್ಲಿಂದ ಮತ್ತೆ ನಂದಿ ಬೆಟ್ಟಕ್ಕೆ ಹೋದ್ರು, ಅಲ್ಲೂ ಹತ್ತತ್ರ ಮೂರುವರೆ ಸಾವಿರ ಕೋಟಿಯಷ್ಟು ಹಣವನ್ನ ಇಟ್ಟಿದ್ದೇವೆ ಅಂತಕ್ಕಂಥದ್ದನ್ನ ಘೋಷಣೆಯನ್ನ ಮಾಡಿ ಬಂದ್ರು. ಇಲ್ಲಿಯವರೆಗೂ ಎಷ್ಟರ ಮಟ್ಟಕ್ಕೆ ಆ ಘೋಷಣೆ ಫಲಕಾರಿಯಾಗಿ ಇವತ್ತು ನಮ್ಮ ಕಣ್ಣು ಮುಂದೆ ನಿಂತಿದೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ರಾಜ್ಯ ಸರ್ಕಾರ ಕಳೆದ ಎರಡು ಎರಡು ಕಾಲು ವರ್ಷದಿಂದ ಐದು ಗ್ಯಾರಂಟಿಗಳನ್ನ ಸಮರ್ಪಕವಾಗಿ ಪ್ರತಿ ತಿಂಗಳು ಜನರ ಖಾತೆಗಳಿಗೆ ಅದೆಂಥದೋ ಗೃಹಲಕ್ಷ್ಮಿಯಂತೆ, ಯುವನಿಧಿಯಂತೆ, ಗೃಹ ಜ್ಯೋತಿಯಂತೆ ಹೇಳ್ಕೊಂಡ್ರು. ಅವರ ಪ್ರಣಾಳಿಕೆಯಲ್ಲಿ ಪ್ರತಿ ತಿಂಗಳು ಚಾಚು ತಪ್ಪದಿರ ನಿಮ್ಮ ಖಾತೆಗಳಿಗೆ ಸರ್ಕಾರ ಕೊಟ್ಟಂತ ಮಾತು, ಅವತ್ತೇನು ಅವ್ರ ಆಡಳಿತದಲ್ಲಿರಲಿಲ್ಲ, ಚುನಾವಣೆ ಸಮೀಪದಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು, ಹೇಳಿದ್ರು ಸಮರ್ಪಕವಾಗೇ ಕೊಡ್ತೇವೆ, ಪ್ರತಿ ತಿಂಗಳು ಕೊಡ್ತೇವೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ಸಮರ್ಪಕವಾಗಿ ಯಾರಿಗೆ ಆ ಗ್ಯಾರಂಟಿಗಳು ಸಿಕ್ಕಬೇಕಾಗಿದೆ ಅವ್ರಿಗೆ ಸಿಕ್ಲಿಕ್ಕೆ ಸಾಧ್ಯ ಆಗಿದೆಯಾ?
ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಸಾರ್ವಜನಿಕ ಸಭೆಯಲ್ಲಿ ಹೇಳ್ತಾರೆ, ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇವೆ, ಹೆಣ್ಣು ಮಕ್ಕಳ ಸಬಲೀಕರಣ ಇದರಿಂದ ಆಗ್ತದೆ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಉಪಮುಖ್ಯಮಂತ್ರಿಗಳು ಪ್ರತಿ ತಿಂಗಳು ಕೊಡ್ತಾ ಇದ್ದೇವೆ ಕೊಡ್ತೇವೆ ಅಂತಕ್ಕಂಥದ್ನ ಹೇಳ್ತಾರೆ. ಮತ್ತೊಂದು ಕಡೆ ಕಟ್ ಮಾಡಿದ್ರೆ ಅದೇ ಉಪಮುಖ್ಯಮಂತ್ರಿಗಳು ಮೂರ್ನಾಲ್ಕು ತಿಂಗಳುಗಳ ನಂತರ ಹೇಳ್ತಾರೆ, ಜನರ ಮೇಲೆ ಇವತ್ತು ಪ್ರತಿನಿತ್ಯ ಏಳೂವರೆ ಕೋಟಿ ಕನ್ನಡಿಗರ ಹೆಗಲ ಮೇಲೆ ನಿಮ್ಮ ಜೇಬಿಗೆ ಕತ್ರಿ ಹಾಕುವ ಮೂಲಕ ಇವತ್ತು ಬೆಲೆ ಏರಿಕೆಯನ್ನ ಮಾಡಿದ್ದಾರೆ. ಕನ್ನಡಿಗರು ತೆರಿಗೆ ಮೂಲಕ ಕನ್ನಡಿಗರ ಮೇಲೆ ಇವತ್ತು ಹೊರೆಗೆಯನ್ನ ಏನು ಹೊರೆಯನ್ನ ಹೊರಿಸಿದ್ದಾರೆ, ಅದನ್ನ ಯಾವಾಗ ಸರ್ಕಾರ ವಸೂಲಿ ಮಾಡುತ್ತೋ ಹಾಗೆಲ್ಲ ನಾವು ನಿಮ್ಗೆ ಗ್ಯಾರಂಟಿಗಳನ್ನ ನೀಡ್ತೇವೆ ಅಂತಕ್ಕಂಥ ಸಮಜಾಯಿಷಿಯನ್ನ ಕೊಡ್ತಾರೆ. ಇಲ್ಲಿವರೆಗೂ ನಮಗೆ ತೆರಿಗೆ ಕೈಗೆ ಬಂದು ತಲುಪಿಲ್ಲ, ಬಂದಾಗ ನಾವು ಕೊಡ್ತೇವೆ, ಆದಾಗ ನೀಡ್ತೇವೆ. ಮೂರು ತಿಂಗಳಿಗೋ ಆರು ತಿಂಗಳಿಗೋ ಸಂಸತ್ ಚುನಾವಣೆ ಬಂದಾಗ ಜ್ಞಾಪಕ ಬಂತು, ದುಡ್ಡು ಹಾಕಿದ್ರು. ಮತ್ತೆ ಉಪಚುನಾವಣೆ ಬಂತು, ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣದಲ್ಲಿ ಮತ್ತೆ ನಾಲ್ಕು ತಿಂಗಳದ ಹಿಡಿದು ಹಾಕಿದ್ರು. ಮತ್ತೆ ನೀವು ಯಾವಾಗಪ್ಪ ಬರ್ಬೋದು ಈ ಗ್ಯಾರಂಟಿಗಳು ಅಂತ ಕೇಳಿದ್ರೆ, ಬಹುಶಃ ಝೆಡ್ ಪಿ ಟಿ ಪಿ ಚುನಾವಣೆ ಘೋಷಣೆ ಆದರೆ, ಯಾಕೆಂದ್ರೆ ಸರ್ಕಾರ ಝೆಡ್ ಪಿ ಟಿ ಪಿ ಚುನಾವಣೆಯನ್ನ ನಡೆಸ್ತಕ್ಕಂಥದಕ್ಕೆ ಕೋರ್ಟು ಈಗಾಗಲೇ ಛೀಮಾರಿ ಹಾಕಿದ್ದಾರೆ. ಸಮಯ ಈಗಾಗಲೇ ದಾಟಿ ಮೀರೋಗಿದೆ ಸಮಯ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಈ ಕೂಡಲೇ ದಿನಾಂಕನ ಘೋಷಣೆ ಮಾಡಿ ಅಂತಕ್ಕಂಥದ್ದು ಕೋರ್ಟ್ ಛೀಮಾರಿ ಹಾಕಿದ್ರು ಕೂಡ ಸರ್ಕಾರ ಇನ್ನೂ ಮೀಣಾಮೇಷ ಎಣಿಸ್ತಾ ಇದೆ. ಅಂದ್ರೆ ಸರ್ಕಾರಕ್ಕೆ ಎಷ್ಟು ಆತ್ಮವಿಶ್ವಾಸದ ಕೊರತೆ ಎದ್ದು ಕಾಣ್ತಾ ಇದೆ, ಅವರ ಕಾರ್ಯಕ್ರಮಗಳಲ್ಲಿ ಆಗಿರ್ತಕ್ಕಂಥ ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣಗಳು. ಇತ್ತೀಚೆಗಷ್ಟೇ ನಮ್ಮ ಪಕ್ಷದಲ್ಲೇ ಇದ್ದಂಥ ಬಿ ಆರ್ ಪಾಟೀಲ್ರು, ನಾಡಗೌಡರು ಸಾಹೇಬರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಆರರಿಂದ ಏಳು ಬಾರಿ ಶಾಸಕರಾಗಿರ್ತಕ್ಕಂಥ ಹಿರಿಯ ನಾಯಕರು ಅವರು. ಅವರೇನು ಮೊದಲನೇ ಬಾರಿ ಎರಡನೇ ಬಾರಿ ಶಾಸಕರಾಗಿರ್ತಕ್ಕಂಥವ್ರಲ್ಲ. ಮತ್ತೊಬ್ರು ಕಾಗೇರವರು, ಮತ್ತೊಬ್ರು ಮೊಳಕಾಲ್ಮೂರ್ನ ಕಾಂಗ್ರೆಸ್ನ ಶಾಸಕರು. ಇವ್ರು ಮೂರು ಜನ ಏನ್ ಹೇಳಿದ್ದಾರೆ, ಜನ ನಮ್ಮನ್ನ ಓಟ್ ಹಾಕಿ ಗೆಲ್ಸಿದ್ದಾರೆ, ಪೂರ್ಣ ಪ್ರಮಾಣದ ಬಹುಮತದ ಸರ್ಕಾರ ನಮ್ಮ ಕೈ ಕೊಟ್ಟಿದ್ದಾರೆ. ಎರಡು ವರ್ಷ ಕಳೆದಿದೆ, ಈ ಎರಡು ವರ್ಷದಲ್ಲಿ ನೀನು ಏನ್ ಅನುದಾನ ತಗೊಂಡು ಬಂದಪ್ಪ, ಯಾವ ರಸ್ತೆಯನ್ನ ಮಾಡಿಸಿದ್ಯಾ, ಯಾವ ಚರಂಡಿಯನ್ನ ಮಾಡಿಸಿದ್ಯಾ, ಕನಿಷ್ಠ ಪಕ್ಷ ಯಾವ್ದಾದ್ರೂ ರಸ್ತೆನಲ್ಲಿ ಗುಂಡಿ ಬಿದ್ದಿರ್ತಕ್ಕಂಥದ್ನಾದ್ರೂ ಮುಚ್ಚಲಿಕ್ಕೆ ಏನಾದ್ರೂ ಹತ್ತು ರೂಪಾಯಿ ಬಿಡುಗಾಸನ್ನ ತಗೊಂಡ್ ಬಂದ್ರ ಅಂತಕ್ಕಂಥದ್ದನ್ನ ಕ್ಷೇತ್ರದಲ್ಲಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ತೂಚಿ ಅಂತ ನಮ್ಗೆ ಉಗಿತಾ ಇದ್ದಾರೆ ಅಂತಕ್ಕಂಥದ್ನ ಇದು ಜನತಾದಳ ಪಕ್ಷ ಆಗ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಹೇಳ್ತಾ ಇರ್ತಕ್ಕಂಥದ್ದಲ್ಲ. ಸ್ವತಃ ಕಾಂಗ್ರೆಸ್ನ ಆಡಳಿತದಲ್ಲಿ ಇರ್ತಕ್ಕಂಥ ಸ್ವಪಕ್ಷೀಯರು, ತನ್ನ ಶಾಸಕರು ಇವತ್ತು ಅಸಹಾಯಕತೆಯನ್ನ ಹೊರಗಾಕಿದ್ದಾರೆ. ಬಿ ಆರ್ ಪಾಟೀಲ್ರು ಮತ್ತೊಂದು ಮಾತನ್ನ ಹೇಳ್ತಾರೆ, ವಸತಿ ಯೋಜನೆ ಅಡಿ ವಸತಿ ಯೋಜನೆ ಅಡಿ ಆಶ್ರಯ.